ಪರಿಕಲ್ಪನೆಯನ್ನು ನೋಡುತ್ತಾ ಬಂದರೆ, ಭಯ ಪ್ಲಸ್ ಉತ್ಪಾದನೆ, ಆ ಶಬ್ದವೇ ಹೇಳುತ್ತದೆ. ಸಾಮಾನ್ಯ ನಾಗರಿಕರ ಗುಂಪು, ನಾಗರಿಕರಂದಾಗ ನನಗೊಂಥರ ಅಸಹ್ಯ ಫೀಲ್ ಆಗ್ತೈತೆ. ದಂಡುಕೋರರ ಗುಂಪು ಎಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ದಂಡುಕೋರರ ಗುಂಪು ಸಾಮಾನ್ಯವಾಗಿ ನಾಗರಿಕ ಸಮಾಜದ ಮೇಲೆ ತಮ್ಮ ಗುರಿ ಮತ್ತು ಉದ್ದೇಶಗಳನ್ನು ಈಡೇರಿಸಿಕೊಳ್ಳುವ ಒಂದು ನಿರ್ದಿಷ್ಟವಾದ ಪರಿಕಲ್ಪನೆಯೊಂದಿಗೆ ಸಾಮಾನ್ಯ ಜನರ ಮೇಲೆ ಹಿಂಸಾತ್ಮಕವಾಗಿ ಕೆಲವು ದುಷ್ಕೃತ್ಯಗಳನ್ನು ಕೈಗೊಳ್ಳುವ ಒಂದು ಕ್ರಿಯೆಗೆ ನಾವು ಭಯೋತ್ಪಾದನೆ ಎಂದು ಕರಿತೀವಿ. ಸೊ ಭಯೋತ್ಪಾದನೆಯನ್ನು ನಿಗ್ರಹಿಸುವಲ್ಲಿ ಯುದ್ಧ ಒಂದೇ ಮಾರ್ಗ ನನ್ನ ಅಭಿಪ್ರಾಯದಲ್ಲಿ. ಅದು ಹೇಗೆಂದ್ರೆ, ನಾವು ಒಂದಿಷ್ಟು ಉದಾಹರಣೆಗಳನ್ನು ನಾವು ಹಿಂದಿನ ಕಾಲದಿಂದ ನೋಡಬಹುದು, ನೋಡ್ತಾ ಇದ್ದೇವೆ, ಈಗಾದರೂ ನೋಡ್ತಾ ಇದ್ದೇವೆ. ಮೊದಲನೇ ಉದಾಹರಣೆಯನ್ನು ನಾವು ನೋಡ್ತಾ ಹೋದರೆ ನಾವು ರಾಮಾಯಣ ಮಹಾಭಾರತದ ಪರಿಕಲ್ಪನೆಯನ್ನು ನೋಡಬಹುದು. ರಾಮಾಯಣದಲ್ಲಿ ಆ ರಾವಣ ಭಯೋತ್ಪಾದನೆಯ ಅಂಶಗಳು, ಭಯೋತ್ಪಾದಕರ ಗುಣಗಳನ್ನು ಹೊಂದಿರುವಂತಹ ರಾವಣ ಪವಿತ್ರ ಸೀತಾಮಾತೆಯನ್ನು ಅಪಹರಣ ಮಾಡಿ ಇಡೀ ಆ ರಾಮನ ಸಮುದಾಯಕ್ಕೆ ಒಂಥರ ಭಂಗ ಬರೆದಿದ್ದ. ಸೊ ಅಂತಹ ಗಳಿಗೆಯಲ್ಲಿ ಯುದ್ಧ ಒಂದೇ ಅನಿವಾರ್ಯವಾಗಿತ್ತು. ಪ್ರಭು ಶ್ರೀರಾಮಚಂದ್ರ ಯುದ್ಧದ ಮೂಲಕ ಸೀತೆಯನ್ನು ತನ್ನ ಆಸ್ಥಾನಕ್ಕೆ ಮರಳಿ ತಂದ. ಆಗ ಎಲ್ಲವೂ ಸುವ್ಯವಸ್ಥವಾಗಿ ನಡೆಯಿತು, ಸುಂದರವಾಗಿ ಎಲ್ಲ ಪ್ರಜೆಗಳು ಅತ್ಯಂತ ಸುಖದಿಂದ ತಮ್ಮ ಜೀವನವನ್ನು ಕಳೆಯಲಾರಂಭಿಸಿದರು. ಹಾಗೆಯೇ ಮಹಾಭಾರತದ ಇನ್ನೊಂದು ಮಹಾಭಾರತದಲ್ಲಿ ಈ ದುರ್ಯೋಧನ ಮತ್ತು ಶಕುನಿ ಅಂತ ಭಯೋತ್ಪಾದಕ ವಂಶಸ್ಥರು, ಅವರಿಂದ ಪಾಂಡವರಿಗೆ ಅನ್ಯಾಯವಾದಾಗ ಶ್ರೀಕೃಷ್ಣ ಹೇಳಿದ ಯುದ್ಧ ಒಂದೇ ಪರಿಹಾರ ಅಂದಾಗ ಪಾಂಡವರು ಯುದ್ಧ ಕೈಗೊಂಡರು. ಯುದ್ಧದಿಂದ ಎಲ್ಲವೂ ಸುಲಲಿತವಾಗಿ ಸಾಗರವಾಗಿ ಸುಲಲಿತವಾಗಿ ಒಂದು ವ್ಯವಸ್ಥೆ ಉಂಟಾಯಿತು. ಹಾಗೆ ಛತ್ರಪತಿ ಶಿವಾಜಿ ಮಹಾರಾಜರ ಆಸ್ಥಾನದಲ್ಲಿ ಅಫ್ಜಲ್ ಖಾನ್ ತನ್ನ ಸಾವಿರಾರು ಸೈನಿಕರನ್ನು ತೆಗೆದುಕೊಂಡು ಅಲ್ಲಲ್ಲಿ ಹಿಂದೂ ದೇವಾಲಯಗಳನ್ನು ಧ್ವಂಸಗೊಳಿಸುತ್ತಾ, ಅತ್ಯಾಚಾರ ಮಾಡುತ್ತಾ, ಗೋಗಳನ್ನು ಕರೆಯುತ್ತಾ ಒಂಥರ ಭಯೋತ್ಪಾದಕರ ವಂಶಸ್ಥನಂತೆ ಈ ಶಿವಾಜಿ ಹತ್ತಿರ ಯುದ್ಧಕ್ಕಾಗಿ ಹೊರಟಿದ್ದ. ಆಗ ಶಿವಾಜಿ ಮಾನವೀಯ ಮೌಲ್ಯಗಳನ್ನು ನಂಬಿ ಕೈ ಕಟ್ಟಿ ಕುಳಿತುಕೊಳ್ಳಲಿಲ್ಲ. ಆಗ ಮಾನವೀಯ ಶಾಂತಿ ಸಮಾಧಾನ ಎಂದರೆ ಇಡೀ ಶಿವಾಜಿ ವಂಶವೇ ನಾಶವಾಗುವ ಸಂದರ್ಭವಿತ್ತು. ಶಿವಾಜಿ ಒಂದೇ ಅನುಸರಿಸಿದ್ದು ಅದು ಧರ್ಮ ಮಾರ್ಗವಲ್ಲ, ಅದು ಯುದ್ಧ ಮಾರ್ಗ. ಹಾಗಾಗಿ ಯುದ್ಧದಿಂದ ನಾವು ಭಯೋತ್ಪಾದನೆಯನ್ನು ತಡೆಯಬಹುದು. ಜೊತೆಗೆ ಭಾರತೀಯ ಕ್ರಾಂತಿಕಾರಿಗಳು ಕೂಡ ಕಂಡಿದ್ದು ಅದನ್ನೇ. ಮಂದಗಾಮಿಗಳಂತೆ ನಮಗೆ ಶಾಂತಿ ಸಮಾಧಾನ ಒಪ್ಪಂದದ ಮೂಲಕ ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳುವುದಿಲ್ಲ ಎಂಬುದು ಅವರ ನಿರ್ದಿಷ್ಟ ಉದ್ದೇಶವಾಗಿತ್ತು. ಹಾಗಾಗಿ ಕ್ರಾಂತಿ ರಕ್ತಕ್ಕೆ ರಕ್ತವೇ ಕ್ರಾಂತಿಯಾಗಬೇಕು, ರಕ್ತಕ್ಕೆ ರಕ್ತದಿಂದವೇ ಪ್ರತೀಕಾರವನ್ನು ತೀರಿಸಿಕೊಳ್ಳಬೇಕೆಂಬುದು ಕ್ರಾಂತಿಕಾರಿಗಳ ಉದ್ದೇಶವಾಗಿತ್ತು. ಹಾಗಾಗಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಹೇಳಿದ್ರು, ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡುವೆನು. ಮಂದಗಾಮಿಗಳಂತೆ ನಂಬಿ, ಅಂದ್ರೆ ಯುದ್ಧವನ್ನು ಬಿಟ್ಟು ಮಾನವೀಯ ಮೌಲ್ಯಗಳನ್ನು ನಂಬಿ ಕುಳಿತುಕೊಂಡರೆ ಅಲ್ಲಿ ಯಾವುದೇ ರೀತಿಯಾಗಿ ನಮಗೆ ಸ್ವಾತಂತ್ರ್ಯ ಬರುತ್ತಿರಲಿಲ್ಲ, ಬ್ರಿಟಿಷರು ಕೂಡ ನಮ್ಮನ್ನು ಹೆದರುತ್ತಿರಲಿಲ್ಲ. ಸೊ ಹಾಗಾಗಿ ಯುದ್ಧ ಒಂದೇ ಅಂದಿಗೂ ಮಾರ್ಗವಾಗಿತ್ತು. ಇನ್ನೊಂದು ಉದಾಹರಣೆ ನೋಡ್ಬೇಕಾದ್ರೆ ಚಿತ್ರದುರ್ಗದ ಕೋಟೆ. ಚಿತ್ರದುರ್ಗದ ಕೋಟೆಯಲ್ಲಿ ಹೈದರಾಲಿಯ ಸೈನ್ಯ ಆಗಮಿಸಿದಾಗ ಒನಕೆ ಓಬವ್ವ ಯುದ್ಧ ಮಾರ್ಗವನ್ನು ಅನುಸರಿಸಿದಳು ಹೊರತು ಮಾನವೀಯ ಮೌಲ್ಯಗಳು ಆಗಲಿ, ಶಾಂತಿ ಸಮಾಧಾನ ಆಗಲಿ ಇಂತಹ ಉದಾತ್ತ ಧ್ಯೇಯಗಳ ವಿಚಾರಗಳನ್ನು ಮಂಡಿಸಲಿಲ್ಲ. ನಮ್ಮನ್ನು ರಕ್ಷಣೆಗೆ ನಾವು ಕಷ್ಟಕ್ಕೆ ಸಿಲುಕಿದರೆ ಅದು ಧರ್ಮ ಮಾರ್ಗ ರಕ್ಷಣೆ ಮಾಡುವುದಿಲ್ಲ, ಕೇವಲ ಯುದ್ಧ ಮಾರ್ಗವೊಂದೇ ಅನುಸರಿಸುತ್ತದೆ. ಜೊತೆಗೆ ಇಂದಿನ ಕಾಲದಲ್ಲಿ ನಾವು ಯುದ್ಧ ಮಾರ್ಗವನ್ನು ಯಾವ ರೀತಿ ಅನುಸರಿಸಬೇಕಾದ್ರೆ ಸೆರೆ ಸಿಕ್ಕ ಭಯೋತ್ಪಾದಕರನ್ನು ಚಿತ್ರಹಿಂಸೆಯ ಮೂಲಕ ನಾವು ಕೊಲ್ಲಬೇಕು, ಚಿತ್ರಹಿಂಸೆ ನೀಡಬೇಕು. ಚಿತ್ರಹಿಂಸೆ ಯಾವ ರೀತಿ ನೀಡಬೇಕು? ಅವರ ಕಣ್ಣು ರೆಪ್ಪೆಗಳನ್ನು ಕತ್ತರಿಸಬೇಕು, ಬೆರಳುಗಳನ್ನು ಕತ್ತರಿಸುವುದು, ಕಾದ ಕಬ್ಬಿಣವನ್ನು ಕೈ, ಕಿವಿ ಮತ್ತು ಮೂಗಲ್ಲಿ ಹಾಕುವುದರ ಮೂಲಕ ವಿಡಿಯೋಗಳನ್ನು ಚಿತ್ರೀಕರಿಸಬೇಕು. ಅಂದ್ರೆ ಇದು ಯಾವ ರೀತಿ ಪ್ರಚೋದನೆ ನೀಡ್ತೈತೆ ಅಂದ್ರೆ ಮುಂಬರುವ ಭಯೋತ್ಪಾದಕರಿಗೆ, ಎಸ್, ನಾನು ಈ ರೀತಿ ಮಾಡಿದ್ರೆ ಭಯೋತ್ಪಾದನಾ ಕಾರ್ಯಗಳನ್ನು ಚಟುವಟಿಕೆಯಲ್ಲಿ ನಾನು ನನ್ನನ್ನು ತಳ್ಳಿಕೊಂಡರೆ ಈ ರೀತಿ ಆಗಿರುವಂತಹ ನಾವು ಶಿಕ್ಷೆಗೆ ಒಳಗಾಗುತ್ತೇವೆ ಎಂಬುದು ಆ ಭಯದಿಂದಲೇ ಉತ್ತರಿಸಬೇಕೇ ಹೊರತು ತಾಳ್ಮೆ ಅಥವಾ ಶಾಂತಿ ಅಥವಾ ಮಾನವೀಯ ಮೌಲ್ಯಗಳಿಂದ ಉತ್ತರಿಸಿದರೆ ಅದು ಯಾವತ್ತೂ ಕಾರ್ಯ ಸಿದ್ಧಿ ಆಗುವುದಿಲ್ಲ. ಜೊತೆಗೆ ಸಮರಾಭ್ಯಾಸವನ್ನು ಕೈಗೊಳ್ಳುವುದು, ಭಾರತೀಯ ಮಿಲಿಟರಿ ಶಕ್ತಿಯನ್ನು ಅಥವಾ ಇನ್ನಾವುದೇ ರಾಷ್ಟ್ರದ ಮಿಲಿಟರಿ ಶಕ್ತಿಯನ್ನು ಬೇರೆ ಬೇರೆ ರಾಷ್ಟ್ರಗಳೊಂದಿಗೆ ನಾವು ಸಮರಾಭ್ಯಾಸ ಅಂದ್ರೆ ನಮ್ಮ ಮಿಲಿಟರಿ ಶಕ್ತಿ ಇಷ್ಟಿದೆ ಎಂದು ಭಯೋತ್ಪಾದಕರಿಗೆ ತೋರ್ಪಡಿಸುವುದು. ಇದರಿಂದ ಸಾಮಾನ್ಯವಾಗಿ ಭಯೋತ್ಪಾದಕರಲ್ಲಿ ಭಯದ ವಾತಾವರಣ ಹುಟ್ಟುತ್ತದೆ. ಆಗ ಅವನು ಭಯೋತ್ಪಾದನಾ ಕಾರ್ಯಗಳಲ್ಲಿ ತೊಡಗುವುದಿಲ್ಲ. ಇನ್ನೊಂದು ಇಸ್ರೇಲ್ ಮಾದರಿಯ ವ್ಯವಸ್ಥೆ, ಮಿಲಿಟರಿ ವ್ಯವಸ್ಥೆಯನ್ನು ನಾವು ಕೈಗೊಳ್ಳುವುದರ ಮೂಲಕ ಇಸ್ರೇಲ್ ಮಾದರಿಯ ಮಿಲಿಟರಿ ವ್ಯವಸ್ಥೆ ನೋಡಿರಿ, ಇಸ್ರೇಲ್ ಅಲ್ಲೇ ಇತ್ತು, ಅಫ್ಘಾನಿಸ್ತಾನದಲ್ಲೇ ಇತ್ತು, ಪಾಕಿಸ್ತಾನದಲ್ಲೇ ಇತ್ತು, ಇಂಡಿಯಾದಲ್ಲೇ ಇತ್ತು ಭಯೋತ್ಪಾದನೆ. ಬಟ್ ಇಸ್ರೇಲ್ ಮಾದರಿಯ ಭಯೋತ್ಪಾದನೆ ಮಿಲಿಟರಿ ವ್ಯವಸ್ಥೆ ಏನಿದೆ ಅಂದ್ರೆ ಒಬ್ಬ ಸೈನಿಕ ಅಥವಾ ಒಬ್ಬ ನಾಗರಿಕ ತೀರಿಕೊಂಡರೆ ಯುದ್ಧದಲ್ಲಿ ಭಯೋತ್ಪಾದಕರಿಂದ ಪ್ರತಿಯಾಗಿ 10 ಜನರನ್ನು ಕೊಲ್ಲುವುದು ಆ ಮಿಲಿಟರಿ ವ್ಯವಸ್ಥೆಯ ಒಂದು ಮುಖ್ಯ ಧ್ಯೇಯ. ಸೊ ಅಂತಹ ವ್ಯವಸ್ಥೆಯನ್ನು ನಮ್ಮಲ್ಲಿಯೂ ಅಳವಡಿಸಿಕೊಳ್ಳುವುದರ ಮೂಲಕ ನಾವು ಭಯೋತ್ಪಾದಕರಿಗೆ ಭಯವನ್ನು ಸೃಷ್ಟಿಸಬೇಕು. ಜೊತೆಗೆ ರಕ್ತಕ್ಕೆ ರಕ್ತವೇ ಪ್ರತಿಕಾರ ಆಗಬೇಕು ಹೊರತು ಮಾನವೀಯ ಮೌಲ್ಯಗಳಲ್ಲ. ಹಾಗಾಗಿ ನಾವೆಲ್ಲರೂ ಭಾರತೀಯ ಯುವಜನರಿಗೆ ನಮಗೆ ಯುದ್ಧದ ಕುರಿತು ಏನಿರಬೇಕು, ಸಮರ್ಪಕವಾದ ತರಬೇತಿ ನೀಡಬೇಕಾಗಿದೆ. ತರಬೇತಿ ಇಲ್ಲದಿದ್ದರೆ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಬೇಕಾದ್ರೆ ನಮಗೆ ಸಮರ್ಪಕವಾದ ತರಬೇತಿ ಬೇಕು. ಹಾಗಾಗಿ ಭಯವನ್ನು ನಿಗ್ರಹಿಸಲು, ಭಯೋತ್ಪಾದನೆಯನ್ನು ನಿಗ್ರಹಿಸಲು ಭಯೋತ್ಪಾದಕರಿಗೆ ಭಯದ ಮೂಲಕ ಉತ್ತರಿಸಬೇಕೇ ಹೊರತು ಮಾನವೀಯ ಮೌಲ್ಯಗಳು, ಶಾಂತಿ ಸಮಾಧಾನ ಇಂತಹ ಉದಾತ್ತ ಧ್ಯೇಯಗಳ ಮುಖಾಂತರ ನಾವು ಭಯೋತ್ಪಾದನೆಯನ್ನು ನಿಗ್ರಹಿಸಲು ಸಾಧ್ಯವೇ ಇಲ್ಲ, ಸಾಧ್ಯ ಆಗುತ್ತೂ ಇಲ್ಲ. ಜೊತೆಗೆ ಒಟ್ಟಾರೆಯಾಗಿ ನನ್ನ ಅಭಿಪ್ರಾಯದಲ್ಲಿ ಭಯೋತ್ಪಾದನೆ ನಿರ್ಮೂಲಿಸುವಲ್ಲಿ ಭಾರತೀಯ ರಾಷ್ಟ್ರೀಯ ಯುವಕರನ್ನು ಸಜ್ಜುಗೊಳಿಸುವುದು ಇಂದು ಅವಶ್ಯಕವಾಗಿದೆ. ಏಕೆಂದರೆ ನಮ್ಮ ಯುವಕರು ಹೆಂಗಾಗಿದ್ದಾರೆ ಅಂದ್ರೆ ಬೂದಿ ಮೆಚ್ಚಿದ ಕೆಂಡದಂತಾಗಿದ್ದಾರೆ. ಆ ಬೂದಿಯನ್ನು ಗಾಳಿಯ ಮುಖಾಂತರ ತಳ್ಳಿ ಆ ಬೆಂಕಿಯ ಶಕ್ತಿಯನ್ನು ಭಯೋತ್ಪಾದಕರಿಗೆ ಮುಟ್ಟಿಸಿದಾಗ ಇನ್ನು ರಾಷ್ಟ್ರದಲ್ಲಿ ಭಯೋತ್ಪಾದನೆ ನಿಗ್ರಹಿಸುತ್ತದೆ ಹೊರತು ಇನ್ನು ಬೇರಾವುದು ಕಾರಣದಲ್ಲಿ ಅಲ್ಲ ಎಂದು ಹೇಳುತ್ತಾ ನನ್ನ ವಿಚಾರಗಳಿಗೆ ಪೂರ್ಣ ವಿರಾಮ ನೀಡುವೆ. ಧನ್ಯವಾದಗಳು.